ವೀಕ್ಷಕರಲ್ಲಿ ನೋಡ್ತಾ ಇದ್ದೀರಾ, ಇದು ಸಹ ಆ ವದ್ದಿಕೆರೆ ಸಿದ್ದಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ವಿಗ್ರಹ. ಇದು ಇದು ಮೂಲ ಹಳೆಯ ವಿಗ್ರಹ ಅನ್ನಿಸ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದಾರೆ. ಈಗ ಇನ್ನೆರಡೇ ನಿಮಿಷ ಮುಂದ್ಗಡೆ ಹೋಗಿ ಅಲ್ಲಿ ಅಲ್ಲೊಂದು ಮೂಲ ವಿಗ್ರಹನ ನಿಮಗೆ ತೋರಿಸ್ತೀನಿ.
ಹೋಗಿ
ಅಲ್ಲಿ
ಇದು ವಿಶೇಷ ಧನಸ್ಸು
ಧನಸ್ಸು ನೋಡ್ತಾ ಇದ್ದಾರೆ ಇಲ್ಲಿ.
ಅಲ್ಲಿಂದ ಹೇಮಾವತಿಯಿಂದ ಬಂದಿರೋ
ಹೇಮಾವತಿಯಿಂದ ಬಂದಂತ ಧನಸ್ಸು ಇಲ್ಲೇ ಇಟ್ಟಿದ್ದಾರೆ.
ಈ
ತಿರುಮಲೇಶನ ಗುಡಿನಲ್ಲಿ ಹಿರಿಯೂರಿನಲ್ಲಿ ಏನು ಧನಸ್ಸು ಇದೆ ದೊಡ್ಡದು, ಅದರಲ್ಲಿ ಇದು ಸ್ವಲ್ಪ ಚಿಕ್ಕದು ಧನಸ್ಸು ಇದು.
ಈ ಭಾಗ ಕಿರು ಕಿರಿದು
ವರ್ಷಕ್ಕೊಂದ್ಸರಿ ಧನಸ್ಸನ್ನು ತೆಗಿತಾರೆ ಹೊರಗಡೆಗೆ ಜಾತ್ರೆ ಟೈಮಲ್ಲಿ. ನೋಡ್ತಾ ಇದ್ದಾರೆ. ಈಗ ಹೊರಗಡೆ ಹೋಗೋಣ.
ಮಾತ್ರ
ಬರ್ರಪ್ಪ ಬರ್ರಪ್ಪ ಜನ ಬರ್ರಪ್ಪ, ಜನ ಬರ್ರ ಮಾರಾಯ.
ದೇವ್ರ ದರ್ಶನ ತೋರಿಸಿ.
ಕೊಟ್ಬಿಡ್ರಿ ಅವ್ರಿಗೆ ಹಣ್ಣು ಕಾಯಿ.
ಹ್ಮ್
ಅಲ್ಲ ನೋಡ್ತಾ ಇದ್ದೀರಾ
ಈಗ
ವದ್ದಿಕೆರೆ ಸಿದ್ದಪ್ಪನ ಒಂದು ದೇವಸ್ಥಾನ.
ಸರ್ ಇಲ್ಲಿ
ಹಾ, ಕೊಟ್ಬಿಡ್ರಿ. ಒಂದು ತೀರ್ಥಕಾಯಿ ಮಾಡ್ರಿ, ಒಂದು ಹೊಡಿ. ಇದು ತಗೊಳ್ರಿ, ಮೂರು ಕೊಟ್ಬಿಡ್ರಿ, ಮೂರು ಕೊಟ್ಬಿಡಿ ಸರ್.
ಹ್ಮ್ ಒಂದು ತೀರ್ಥ ಮಾಡ್ಬಿಡಿ.
ನೋಡ್ತಾ ಇದ್ರ ವೀಕ್ಷಕರೇ,
ಇಲ್ಲಿ ಒಂದು ಪೂಜಾರಪ್ಪರು ಇಲ್ವಾ? ಪೂಜಾರಪ್ಪ.
ಇಲ್ಲಿ ಜನಗಳು ಸ್ವಲ್ಪ ಅಡ್ಡ ಇದ್ದಾರೆ ವೀಕ್ಷಕರೇ, ಹಾಗಾಗಿ ಸ್ವಾಮಿ ವಿಗ್ರಹ ಕ್ಲೀನಾಗಿ ತೋರ್ಸೋದಕ್ಕೆ ಆಗ್ತಾ ಇಲ್ಲ.
ಜನ ಇದ್ದಾಗ
ಹಾಂ, ಆಯ್ತಣ್ಣ.
ಭಾನುವಾರದ ವಿಶೇಷ ಅಲ್ಲ.
ತಗೊಂಡಿ ಸ್ವಾಮಿ.
ಸರ್.
ಇದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂಥದ್ದು.
ತಗೊಳ್ರಿ.
ಎ ಗ್ರೇಡಲ್ಲಿದೆ ವೀಕ್ಷಕರೇ. ಈಗ ಸ್ವಾಮಿಯ ಮೂಲ ವಿಗ್ರಹ ನಿಮಗೆ ತೋರಿಸ್ತಾ ಇದ್ದೀನಿ.
ಈಗ ದೇವ್ರಿಗೆ ಹಾಕ್ಬಿಡ್ರಿ ದೇವ್ರಿಗೆ.
ಹಾ.
ಈ ಸ್ವಾಮಿಯ ಸನ್ನಿಧಿಗೆ ಬರೀ ನಮ್ಮ ಕರ್ನಾಟಕದವ್ರು ಒಬ್ಬರೇ ಅಲ್ಲ, ಆಂಧ್ರ ಬೇರೆ ಬೇರೆ ರಾಜ್ಯದಿಂದಲೂ ಸಹ ಬೇರೆ ಬೇರೆ ರಾಜ್ಯದಿಂದಲೂ ಸಹ ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ.
ಏ ಅಮ್ಮ, ಕೊಡ್ತಿ ಸುಮ್ಮನೆ. ನೀನು ಅವನ್ನ ಕೇಳ್ತೀನಿ, ನಮ್ಮ ಕೇಳು. ಸುಮ್ಮನೆ ಅವನ ಮೇಲೆ ಕೇಳ್ತಿದ್ಯಾ? ಅವ್ನು ವಾಪಸ್ ತಗೊಂಡ್ರೆ ಬತ್ತ ವಾಪಸ್ಸು.
ಯಾಕಂದ್ರೆ ಈ ಸ್ವಾಮಿಯ ಪವಾಡ ಆ ಥರ ಇದೆ.
ತಗೊಳವ, ಕೊಡ್ತೀನಿ ತಗ.
ಆಗ್ಲೇ ನಿಮಗಲ್ಲಿ ಏನು ಇದನ್ನು ತೋರಿಸಿದ್ನಲ್ಲ ಬಾವಿನ,
ನೀನು ಅವನ ಮೇಲೆ ಕೇಳ್ತಿದ್ಯಾ? ಅವ್ನು ವಾಪಸ್ ತಗೊಂಡು ಹೋಗ್ತಾನೆ.
ಈ ಸ್ವಾಮಿಯ ಒಂದು ಇದ್ರ ಟೈಮಲ್ಲಿ ಆ ಬಾವಿನಲ್ಲಿ ನೀರೇ ಇರೋದು.
ಹೋಗಪ್ಪ, ತಗೈ.
ಸಿದ್ಧಭುಕ್ತಿ ಅಂತ ಮಾಡ್ತಾರೆ ಈ ಸ್ವಾಮಿಗೆ. ಆ ಸಂದರ್ಭದಲ್ಲಿ ಎಂತ ಬರಗಾಲ ಬಂದರೂ ಆ ಬಾವಿನಲ್ಲಿ ನೀರಿದ್ದೇ ಇರುತ್ತೆ. ಆದ್ರೆ ಈ ಸ್ವಾಮಿಯ ಒಂದು ಸಿದ್ಧಭುಕ್ತಿ ದಿನದಂದು ದಿನದಲ್ಲಿ ಮಾತ್ರ ಆ ಬಾವಿನಲ್ಲಿ ಒಂದು ಹನಿನೂ ನೀರಿರೋದಿಲ್ಲ. ಈ ದೇವಸ್ಥಾನಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾರೆ. ಆಂಧ್ರದಿಂದ, ತಮಿಳ್ನಾಡಿನಿಂದ, ಕರ್ನಾಟಕದಲ್ಲಂತೂ ಮಸ್ತ್ ಜನ ಬರ್ತಾರೆ. ಇಲ್ಲಿ ನಮ್ಮ ಜಿಲ್ಲೆ ಅಂತ ಲೆಕ್ಕಕ್ಕೆ ಇಲ್ಲ ಬಿಡ್ರಿ. ಆಮೇಲೆ ಏನಾದ್ರು ಹುಷಾರಿಲ್ಲ ಅಂತಾರೆ ಅವ್ರ ಕಾಯಿಲೆ, ಅವ್ರು ಏನೇ ಬಂದ್ರು ಸಹ ಈ ಸ್ವಾಮಿ ಒಂದು ಅಪ್ಪಣೆ ಕೊಡುತ್ತೆ. ಅಪ್ಪಣೆ ಕೊಟ್ರೆ ಅವ್ರು ಇಷ್ಟು ದಿನ ಉಳ್ಕೊಂಡ್ರಿ ಅಂತ ಹೇಳಿದ್ರೆ ಅದ್ ಇಲ್ಲಿ ಉಳ್ಕೊಂಡ್ರೆ ಅವರು ಸಂಪೂರ್ಣ ಗುಣಮುಕ್ತರಾಗಿ ಇಲ್ಲಿಂದ ಹೋಗ್ತಾರೆ. ಯಾವುದೇ ಒಂದು ಆಸ್ಪತ್ರೆಗೆ ಹೋಗುವಂತ ಅವಶ್ಯಕತೆ ಇಲ್ಲ, ಏನಿಲ್ಲ. ಯಾಕಂದ್ರೆ ಇದು ನಮ್ಮ ತಾಲೂಕಿನಲ್ಲಿ ಇರತಕ್ಕಂಥದ್ದು ನಮ್ಮ ಪುಣ್ಯ. ಇದು ಏನು ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಗೆ ಸಂಬಂಧಪಟ್ಟಂತ ಒಂದು ದೇವಸ್ಥಾನ ಆಗಿರುತ್ತದೆ. ಹಾಗಾಗಿ ಇದು ಭಾರಿ ಪವರ್ ಪವರ್ಫುಲ್ ದೇವಸ್ಥಾನ ಇದು. ನೀವು ಬನ್ನಿ, ನಿಮ್ಮ ಮನೆಯವ್ರನ್ನ ಕರೆತನ್ನಿ. ನಿಮ್ಮಲ್ಲಿ ಯಾವುದೇ ಒಂದು ಸಮಸ್ಯೆಗಳಿದ್ರು ಈ ಸ್ವಾಮಿ ಹತ್ರ ಬಂದು ಹೇಳ್ಕೊಳ್ಳಿ, ನಿಮ್ಮೆಲ್ಲ ಕಷ್ಟಗಳು ಬಗೆಹರುತ್ತೆ. ಇವತ್ತು ಈ ಒಂದು ಏನು ಇವತ್ತು ನಾವು ಈಗ ಆಲ್ರೆಡಿ ಈ ದೇವಸ್ಥಾನದ ಬಗ್ಗೆ ಇಲ್ಲಿ ಒಂದು ಹತ್ತು ವರ್ಷಗಳ ಹಿಂದ್ಗಡೆ ನಮ್ಮದು ಒಂದು ಪತ್ರಿಕೆ ಇತ್ತು, ನಿಗೂಢ ರಹಸ್ಯ ಕನ್ನಡ ವಾರ ಪತ್ರಿಕೆ. ಈ ಸ್ವಾಮಿ ಎಲ್ಲಿ ನೆಲೆ ಊರ್ತು, ಈ ಸ್ವಾಮಿಯ ಪವಾಡ ಏನು, ಈ ಸ್ವಾಮಿಗೆ ನಡ್ಕೊಂಡ್ರೆ ಏನೇನು ನಿಮಗೆ ಅನುಕೂಲ ಆಗುತ್ತೆ ಅಥವಾ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ನಾವು ಆಲ್ರೆಡಿ ನಿಮಗೆ ನಮ್ಮ ನಿಗೂಢ ರಹಸ್ಯ ಪತ್ರಿಕಾ ವಾರ ವಾರಪತ್ರಿಕೆಯಿಂದ ನಿಮಗೆ ತಿಳಿಸಿದ್ವಿ ಜಾತ್ರೆ ಟೈಮಲ್ಲಿ. ಈಗ ನಾವು Shankarnag D S T V ಅಂತ ಹೇಳಿ ಸ್ಥಾಪನೆ ಮಾಡಿ ಇದು ಮೊದಲನೇ ಬಾರಿಗೆ ನಾವು ಕಳೆದ ಎರಡು ವರ್ಷದಿಂದ ನಾವು ಡಿ ಎಸ್ ಟಿ ವಿ ಸ್ಥಾಪನೆ ಮಾಡಿದ್ರು ಈ ಸ್ವಾಮಿ ಸನ್ನಿಧಿ ಬರೋದಕ್ಕಾಗ್ಲಿಲ್ಲ. ಆದ್ರೆ ಇವತ್ತು ಅಚಾನಕ್ ಆ ಸ್ವಾಮಿನೇ ಕರೆಸ್ಕೊಂಡಿದೆ. ಹಾಗಾಗಿ ನಿಮ್ಮೆಲ್ರಿಗೂ ಆ ಸ್ವಾಮಿ ನಿಮಗೆ ಒಳ್ಳೇದು ಮಾಡ್ಲಿ. ಇಲ್ಲಿ ನಡ್ಕಂತ ನಡ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೀನಿ. ಜೈ ವದ್ದಿಕೆರೆ ಸಿದ್ದೇಶ್ವರ, ಜೈ ಸಿದ್ದು ಕಾಲಭೈರೇಶ್ವರ ಸಹ. ನೋಡು, ಸಾವಿರಾರು ಜನ ಭಕ್ತಾದಿಗಳಿದ್ದಾರೆ ಇಲ್ಲಿ.
ಆರು ವಾಪಸ್ ಏನ್ರಿ ಒಂದು?
ಆರ ವಾಪಸ್ಸಿಲ್ಲ. ಇಲ್ಲ ಇಲ್ಲ ಇಲ್ಲ. ಬಾಪಣ್ಣ ಮುಂದೆ ಬಾಪಜಿ.
ಅದರಲ್ಲೂ ಭಾನುವಾರ ದಿನದಂದು ಇಲ್ಲಿ ಬಹಳ ವಿಶೇಷವಾಗಿ ನಡೆಯುತ್ತೆ. ಮತ್ತೆ ಇಲ್ಲಿ ಭಕ್ತಾದಿಗಳು ಚಿರುಮುರಿನೂ ಸಹ ಭಕ್ತಾದಿಗಳಿಗೆ ಹಂಚ್ತಾ ಇರ್ತಾರೆ ಇಲ್ಲಿ. ಭಾನುವಾರ ಬಹಳ ವಿಶೇಷ ಇಲ್ಲಿ. ಜಾತ್ರೆ ನಡೆಯೋದ್ರ ಜೊತೆನಲ್ಲಿ ಪ್ರತಿ ಭಾನುವಾರನೂ ಒಂದು ರೀತಿನಲ್ಲಿ ಇದು ಜಾತ್ರೆನೇ. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಅಷ್ಟು ಪವರ್ಫುಲ್ ದೇವಸ್ಥಾನ ಇದು ವದ್ದಿಕೆರೆ ಸಿದ್ದಪ್ಪ ಕಾಲಭೈರೇಶ್ವರ ಅಂತ ಹೇಳಿ ಈಶ್ವರನ ಸ್ವರೂಪ ಇದು. ಇಲ್ಲಿ ಇನ್ನೂ ಬಹಳ ವಿಶೇಷ ಇದೆ.
ಈಗಾಗಲೇ ಅಲ್ಲಿ ಧನಸ್ಸನ್ನು ನೀವು ನೋಡ್ತಾ ಇದ್ದೀರ, ಧನಸ್ಸಲ್ಲಿ ಕಾಣಿಸ್ತಾ ಇದೆ ನೋಡಿ.
ಕಳ್ಸ ಕಳ್ಸಲ್ಲ ಮುಂದೆ.
ಹಾ ನೋಡಿ, ಸಾವಿರಾರು ಜನ ಭಕ್ತಾದಿಗಳು ವೀಕ್ಷಕರೇ. ನಿಮ್ಗೆಲ್ಲರಿಗೂ ಆ ಭಗವಂತ ಸನ್ಮಂಗಳವನ್ನು ಉಂಟು ಮಾಡಲಿ.
ಕೇಳ್ರಿ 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 ಅಂತ ಮುಂದೆ
ನಿಮ್ಮ ಎಲ್ಲ ಕಷ್ಟ ಕಾರ್ಯಗಳಿಗೆ ಆ ಭಗವಂತ ಭಗವಂತನ ಕೃಪೆ ನಿಮ್ಗೆ ಯಾವಾಗಲೂ
ಅಮ್ಮ ಬಾಮ ಪಾಪ ನಾ ಮುಂದೆ ಬಾಪಜೆ
ಸರ್, ಸ್ವಲ್ಪ ಸರ ನೀವು ನೀವೇ ನೀವೇ
ಸಿಗ್ತಾ ಇರಲಿ. ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ, ಆ ಸ್ವಾಮಿಯ ಕೃಪೆ ಸದಾಕಾಲ ನಿಮಗೆ ಸಿಗಲಿ.
ತಳಪ್ಪ.
ಈ ದೇವರನ್ನ ಒಂದು ದರ್ಶನ ಮಾಡಿದಂಥ ಸಕಲ ಭಕ್ತಾದಿಗಳಿಗೂ ಆ ಭಗವಂತ ವದ್ದಿಕೆರೆ ಸಿದ್ದಪ್ಪ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಾಕಲ್ಲ, ಹಾರ ಕೊಟ್ಟಿದ್ದೀನಿ, ಸಾಕಲ್ಲ
ಇನ್ನು ಹೊರಭಾಗದಲ್ಲಿ ನಿಮಗೆ ತೋರಿಸ್ತೀನಿ ವೀಕ್ಷಕರೇ.
ಸಾಕಲ್ಲ. ಈಗ ಆಮೇಲೆ ಬಾ, ಮುಂದಕ್ಕೆ ಬಾ ಇಲ್ಲಿ, ಆಮೇಲೆ ಬಾ, ನೀನೇ ಬಾ, ಸರಿ ಬಾ, ಜನ ಇದ್ದಾರೆ ಬಾ, ಆಮೇಲೆ ಬಾ, ನನ್ನ ಜನ ಇದೆ ಅಲ್ಲ, ತಿರುಗಿ ನೋಡು, ನಾನು ಮಾಡ್ಕೊಡ್ತೀನಿ, ನಾನು ಮಾಡ್ಕೊಡಲ್ಲ ಅಂತಲ್ಲ. ಇವು ಭಾನುವಾರ ಅದೊಂದು ಸ್ವಾಮಿ ಅಜ್ಜ ದೂರ ಅನ್ನೋದಲ್ಲ, ನಿಮ್ಗೆ ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಡ್ತೀನಿ, ಹೌದಲ್ಲ? ಬರೀ ನಿಮ್ದು ಮಾತ್ರ ನಿಮ್ದು ಕೇಳ್ಕೊಂಡು ನಂದೇ ಆಗ್ತದೆ.
ಕೇಳ್ತಾ
ಇರ್ಲಿ, ನಂದಾಯ್ತಲ್ಲ. ನೀನ್ ತಿರುಗೋ ವರ್ಷಕ್ಕೆ ಯಾವ ತಟ್ಟೆಗೆ ಇಟ್ಕೊಂಡು ಹೋಗ್ಯದಪ್ಪ, ನೋಡ್ಬೇಕು ನೋಡ್ಬೇಕಪ್ಪ ಅಣ್ಣ, ಹೆಂಗ್ ಗೊತ್ತಾ ತಟ್ಟೆಗೆ ಹಾಕ್ತಾರ.
ನೋಡಿದ್ರಲ್ಲ ವೀಕ್ಷಕರೇ, ಭಾನುವಾರದ ವಿಶೇಷ ಏನಪ್ಪ ಅಂದ್ರೆ ಖಾರ ಮಂಡಕ್ಕಿನ ಸ್ವಾಮಿಯ ಪ್ರಸಾದ ಅಂತ ಹೇಳಿ ಆ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಬಂದಂತ ಭಕ್ತರಿಗೆ. ನೋಡ್ತಾ ಇದ್ದೀರಾ.
ಬರ್ರಿ, ಅಲ್ಲಿ ಕೊಡ್ತಾರ ಬರ್ರಿ. ಒಂದ್ ಜಾವ ತಡಿ ಏನ್ ಪಾಪ.
ಗಂಧ ತೆಗೆಯೋದನ್ನೆಲ್ಲ ನೋಡ್ತಾ ಇದ್ದಾರೆ ವೀಕ್ಷಕರೇ. ಪ್ರತಿಯೊಬ್ಬ ಭಕ್ತಾದಿಗಳು ಬಂದು ಅಲ್ಲಿ ಗಂಧ ತೆಗೆದು ಅವರು ಹಣೆಗೆ ಹಚ್ಕೊಂತಾರೆ. ಇಲ್ಲಿ ಬಹಳ ವಿಶೇಷ ಅಂದ್ರೆ ಭಾರಿ ವಿಶೇಷವಾಗಿ ನಡೀತಾ ಇರುತ್ತೆ ಇಲ್ಲಿ ಕಾರ್ಯಕ್ರಮಗಳು, ನೋಡ್ತಾ ಇರ್ತೀರ. ಅಲ್ಲಿ ಕಾಯಿ ಹೊಡೆಯುವ ಸ್ಥಳ ಇಲ್ಲಿ ಮಾಡಿದ್ದಾರೆ. ಎಲ್ಲವೂ ನೋಡ್ತೀರಾ? ಒಂದ್ ಒಂದ್ ತೀರ್ಥ ಇಲ್ಲ.
ಒಂದ್ ತೀರ್ಥಗಾಯ.
ಹ್ಮ್
ಸರ್ ಮಂಗಳಾರತಿ ಟಿಕೆಟ್
ಹಾ ಹೌದಾ, ಮಾಡ್ಸಿರಾ?
ಅದೇ ಇಲ್ಲಿ ತಗೊಂಡು ಅಲ್ಲಿಗೆ ಹೋಗ್ಬೇಕು, ಅಲ್ಲಿ ಮಾಡ್ಸ್ಕೊಂಡ್ ಇಲ್ಲಿ ಕೊಟ್ಟಿದ್ದೀವಿ ನಾವು.
ಇಲ್ಲಿ ಹಾ ಇಲ್ಲಿ ತಗೊಂಡಲ್ಲ. ಹ್ಮ್ ಒಳ್ಳೇದಲ್ಲ. ಹಾ ಇವರಿದ್ರಲ್ಲ ಇಲ್ವಾ ಮ್ಯಾನೇಜರ್?
ಇಲ್ಲ, ಹಿರಿಯೂರಿಗೆ ಹೋಯ್ದ್ರು, ಬರ್ತಾರ ಈಗ. ಆಯ್ತಾ, ಸ್ಟಾಪ್ ಮಾಡಿದ್ರ?